ನಮಸ್ತೆ ಸ್ನೇಹಿತರೆ, welcome to RSK news channel. ಸ್ನೇಹಿತರೆ, ಗಣೇಶನ ಹಬ್ಬ ಬಂದೇ ಬಿಡ್ತು. ವಿಧ ವಿಧವಾದ ಗಣೇಶಗಳನ್ನು, ಮೂರ್ತಿಗಳನ್ನು ನೋಡ್ತಾ ಇದ್ದೀರಾ. ಈ ಮೂರ್ತಿಗಳು ಎಲ್ಲಿಂದು ಏನಂತ ತಿಳಿಬೇಕು ಅಂದರೆ ಬನ್ನಿ ನೋಡೋಣ. ಚೇತನ್ ಎಂಟರ್ಪ್ರೈಸಸ್ ಮಣ್ಣಿನ ಗೌರಿ ಗಣೇಶ ತಯಾರಕರು ಹಾಗೂ ಮಾರಾಟಗಾರರು, ಮಾರಸಂದ್ರ ರಸ್ತೆ, ಐಶ್ವರ್ಯ ಲೇಔಟ್ ಪಕ್ಕದಲ್ಲಿ, ದೊಡ್ಡ ತುಮಕೂರು ರಸ್ತೆ. ಇಲ್ಲಿ ಇವರ ಗೋಡನ್ ಇದೆ. ಇಲ್ಲಿ ವಿಧ ವಿಧವಾದ ಗಣೇಶಗಳು ದೊರೆಯುತ್ತವೆ ಸ್ನೇಹಿತರೆ.
ಮಾಸನ ಸರ್ ಇದು ಊರು.
ಹಾಂ.
ಇದು ಲಕ್ಷ್ಮೀ ಲೇಔಟ್, ದೊಡ್ಡ ತುಮಕೂರು ಬರುತ್ತೆ.
ಹಾಂ.
ಲಕ್ಷ್ಮೀ ಲೇಔಟ್ ಬಂದರೆ ಚೇತನ್ ಎಂಟರ್ಪ್ರೈಸಸ್ ಅಂತ ಬೋರ್ಡ್ ಹಾಕಿದ್ದೀರಿ.
ಹಾಂ.
ಬನ್ನಿ, ಇಲ್ಲಿ ಬೋರ್ಡ್ ಸಿಗುತ್ತೆ.
ಸರ್.
ನಾವು ಪ್ಯೂರ್ ಮಣ್ಣಿಂದ ಮಾಡೋದು.
ಹಾಂ.
ಇದೇ ಮಣ್ಣಿಂದ ನಾವು ಗಣೇಶ ಮಾಡೋದು.
ಹಾಂ.
ಮುಕ್ಕಾಡಿಯಿಂದ ಒಂದು 5 ಅಡಿವರೆಗೂ ಸಿಗುತ್ತೆ.
ಹಾಂ.
ಅದು ಮೇಲ್ಪಟ್ಟು ಪೇಪರ್ ಹಸಿ ತರ್ತೀರಿ.
5 ಅಡಿಯಿಂದ 6 ಅಡಿ, 7 ಅಡಿ, 8 ಅಡಿ, 9 ಅಡಿ ಪೇಪರ್ ಗಣೇಶ ಸಿಗುತ್ತೆ.
5 ಅಡಿಯಿಂದ ಒಂದು 6 ಅಡಿ, 8 ಅಡಿ. ಹಾಂ. ಹೌದು ಸರ್.
ಹಾಂ, ನೀವು ಮಣ್ಣಿಂದೇ ಮಾಡೋದು.
ಹಾಂ, ಹೌದು ಸರ್, ಪ್ಯೂರ್ ಮಣ್ಣಿಂದು.
ಇವಾಗ ಕಮ್ಮಿ ಮಾಡಿದ್ದೀರಾ. ಇವಾಗ ಇದು 8 ಗಣೇಶ ಇದೆ.
8 ಅಡಿ, 8 ಗಣೇಶ ಇದೆ ಸರ್.
ಹಾಂ.
ಪೇಪರ್ ಅವು ಮಣ್ಣಿಂದೆಲ್ಲ ಸೇಲ್ ಆಗ್ಬಿಟ್ಟವೆ.
ಹಾಂ. ಹಾಂ. ಆ 8
ಮುಂದಿನ ವರ್ಷಕ್ಕೆ ಬಂದರೆ ಒಂದು 4 ಅಡಿ ಎಲ್ಲ ಸಿಗುತ್ತೆ ಸರ್ ಜಾಸ್ತಿ.
ಇವಾಗ 8 ಗಣೇಶನು ನೀವು ಕೊಡ್ತೀರಾ?
ಹೌದು ಸರ್, ಕೊಡ್ತೀವಿ.
ಈಗೇನು ಪ್ರೈಸ್ ಹೇಳಿದ್ದೀರೋ, ನಿಮ್ಮ ಕಸ್ಟಮರ್ ಬಂದರೆ ನೀವೊಂದು ರೀಸನಬಲ್ ರೇಟ್ ಕೊಡ್ತೀರಾ?
ಹೌದು ಸರ್. ಹೌದು, ಕೊಡ್ತೀವಿ ಸರ್.
ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ವೈ ಶಿವಕುಮಾರ್ ಮಾತಾಡ್ತಾ ಇದ್ದೀನಿ. ನಾವು ಇವತ್ತು ಚೇತನ್ ಎಂಟರ್ಪ್ರೈಸಸ್ ಅವರ ವಿನಾಯಕ ತಯಾರು ಮಾಡುವಂಥ ಒಂದು ಗೋಡೌನಿಗೆ ಬಂದಿದ್ದೀರಿ. ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ಚೇತನ್ ಅಂತ.
ಚೇತನ್.
ಹೌದು.
ಸರ್, ಇದು ಎಷ್ಟು ಅಡಿ ಗಣೇಶ ಸರ್?
ಇದು 10 ಅಡಿ ಬರುತ್ತೆ.
10 ಅಡಿ.
ಹಾಂ.
ಏನು ಪ್ರೈಸ್ ಹೇಳ್ತಾ ಇದ್ದೀರಾ ಸರ್?
ಇದು 35 ಹೇಳ್ತಿದ್ದೀರಿ.
35,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಿಮಗೆ ಇಷ್ಟ ಆದಲ್ಲಿ ನೀವು ಬಂದರೆ ಏನೋ ಒಂದು ರೇಟ್ ಮಾಡ್ಕೊಡ್ತೀರಾ ಸರ್?
ಹೌದು ಸರ್.
ಹಾಂ ಸರ್, ಅದು?
ಸರ್, ಇದು 9 ಅಡಿ ಬರುತ್ತೆ.
ಹಾಂ.
ಇದು ಒಂದು 30 ಹೇಳ್ತಿದ್ದೀರಿ.
ಇದು 9 ಅಡಿ ಗಣೇಶ ಸ್ನೇಹಿತರೆ. ಬಣ್ಣ ಹಾಗೂ ಇದು ಯಾವುದೇ POP Ganesha ಅಲ್ಲ, ಪೇಪರ್ ಗಣೇಶ.
ಪೇಪರ್ ಗಣೇಶ.
ನೀವು ಬಂದು ನಿಮ್ಗೆ ಇಷ್ಟವಾದಲ್ಲಿ ಇದು 30,000 ಹೇಳ್ತಾರೆ. 9 ಅಡಿ ಗಣೇಶ ನಿಮ್ಗೆ ಇಷ್ಟ ಆದರೆ ಅದು ಒಂದು ರೀಸನಬಲ್ ರೇಟ್. ಅದೇ ರೀತಿ ಒಟ್ಟು 8 ಗಣೇಶಗಳಿದೆ.
ಎಂಟಿದೆ.
ನಿಮಗೆ ಯಾವ್ಯಾವ ರೀತಿ ಬೇಕೋ ಆ ರೀತಿ ಇದೆ. ದರ್ಬಾರ್ ಗಣೇಶ ಇದೆ, ಸಿಂಹವಾಹನ ಗಣೇಶ ಇದೆ, ನವಿಲು ವಾಹನ ಗಣೇಶ ಇದೆ, ಗರುಡ ವಾಹನ ಗಣೇಶ ಇದೆ.
ಗರುಡ ಇದೆ.
ನಿಮ್ಗೆ ಯಾವ ರೇಟ್ ಬೇಕೋ ಬಂದು ನಿಮ್ಗೆ ಇಷ್ಟ ಆದ್ರೆ ಕೇಳ್ಬೋದು ಸ್ನೇಹಿತರೆ. ರೀಸನಬಲ್ ರೇಟ್ ಹಾಕಿ ಕೊಡ್ತೀರಾ ಸರ್?
ಹೌದು ಸರ್.
ಇಲ್ಲ, ಮಣ್ಣು ಬೇರೆ ಇದಾವ.
ಇದಕ್ಕೆ ಸಿಗುತ್ತೆ ಅಂತ.
ಮುಕ್ಕಾಲಡಿ.
ಹ್ಞೂ, ಒಂದೇ ದಿವಸನೇ ಬರೋದು. ಕಮಲೂ ಅವು ಬರ್ತವೆ ಅಷ್ಟೇ, ಯಾವುದು ಬರೋಲ್ಲ.
ನಾಲ್ಕು ಕಲರ್ ಚೇಂಜ್ ಇರ್ಬೇಕು. ಇವಾಗ 1.5 ಅಡಿ ಇರೋವಲ್ಲ, ನಾಲ್ಕು ಕಲರ್ ಚೇಂಜ್ ಇದ್ರೆ ಯಾರು ಬೇಕಾದ್ರೆ ಎತ್ಕೊಂಡು ಹೋಗ್ತಾರೆ. ಅದೇ ಗೌರಿನೂ ಅಷ್ಟೇ, ಅದೇ ಥರ ಕಲರ್ ಇರ್ಬೇಕು. ನೀವು ಬೇರೆ ಅಲ್ಲಿ ನಾನು ಎತ್ಕೊಂತ ಇರೋದು ಹಿಂಗೆ ನಡಿ.